ನಾವು ಕಸ ತೆಗಿಯಕ್ ಹೋದಾಗ ಹೆಣ್ಮಕ್ಳಿಗೆ ಹೇಳ್ಬೇಕು, ಇದನ್ನ ಒಂದು ಪೇಪರಲ್ಲಿ ಹಾಕಿ ಕೊಡಿ ಅಂತ.
ಏನನ್ನ?
ಡೈಪರ್ಗಳಾಗ್ಲಿ ವಿಸ್ಪರ್ ಆಗ್ಲಿ, ನಾವು ಅವ್ರ ಥರ ಮನುಷ್ಯರು ತಾನೆ, ಕೈಯಲ್ಲೇ ತಂದು ಕೊಡ್ತಾರೆ ಸರ್. ನಲ್ವತ್ಮೂರು ಆಡಲ್ಲಿ ಒಬ್ರು ಮನೆ ಹತ್ರ ಕುಂತ್ಕೊಂಡ್ರೆ ನಾವು ಎದ್ ಎದ್ದೋಳ್ಸ್ಬಿಟ್ಟು ಬಾಕಿಟ್ಗೆಲ್ಲ ನೀರು ಹಾಕ್ತಾರೆ, ನಾವು ಕುಂತಿರೋ ಜಾಗಕ್ಕೆಲ್ಲ ನೀರು ಹಾಕ್ತಾರೆ ಸರ್. ಅವ್ರ ಮನೇಲಿರೋ ಗಲೀಜು ಕೆಲಸ ಎಲ್ಲ ನಾವು ಮಾಡ್ಬೋದು, ಅವ್ರ ಬಾಗ್ಲ ಹತ್ರ ಕುತ್ಕೊಬಾರ್ದ ನಾವು. ಹದಿನೆಂಟು ವರ್ಷ ಮಾಡಿದ್ದೀನಿ ನಾನು, ನನಗೆ ಎಷ್ಟು ವರ್ಷ, ಐದು ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ ಸರ್. ನಾನು ಏಳ್ನೂರು ರೂಪಾಯಲ್ಲಿ ಸಂಬಳಕ್ಕೆ ಸೇರಿದ್ದು ಸರ್. ಈಗ ನಮ್ಗೆ ಹದಿನೆಂಟು ಸಾವಿರ, ಕೈಗೆ ಆಬ್ಸೆಂಟ್ ಹೋಗಿ ಎಲ್ಲ ಹೋಗಿ ಬರೋದು ಹದಿನಾರು ಸಾವಿರ ಅಂತ. ಹದಿನಾರು ಸಾವಿರ ತಗೊಳ್ತೀವಲ್ವಾ, ನಮ್ಗೆ ಯಾಕೆ ಆ ಥರ ಲೋನ್ಗಳು ಕೊಡ್ತಾ ಇಲ್ಲ ಹೇಳಿ?
ಹ್ಮ್ ಹ್ಮ್ ಅಲ್ಲ,
ಇಲ್ಲ ಸರ್. ಆಮೇಲೆ ಏನು ಮಾಡ್ತಾರೆ, ಕಾರ್ಪೊರೇಟರ್ ಹತ್ರ ಕಂಪ್ಲೇಂಟ್ ಮಾಡ್ತಾರೆ, ಇನ್ಸ್ಪೆಕ್ಟರ್ ಹತ್ರ ಕಂಪ್ಲೇಂಟ್ ಮಾಡ್ತಾರೆ.
ಹಾಂ
ನಾವು ಒಂದಿನ ಕಸ ತೆಗ್ದಿಲ್ಲ ಅಂದ್ರೆ ಮೂರ್ ದಿನ ಕಸ ತೆಗ್ದಿಲ್ಲ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ಗಾಗ್ಲಿ ಕಾರ್ಪೊರೇಟರ್ಗಾಗ್ಲಿ.
ಹ್ಞೂ ಹಾಂ ಹ್ಞೂ
ನಮ್ಮ ಕಷ್ಟನ ಯಾರು ಅರ್ಥ ಮಾಡ್ಕೊಳ್ತಾರೆ ಹೇಳಿ ಸರ್? ಲೇಡೀಸ್ ಆದ್ರೂ ಒಣ ಕಸ ಹಸಿ ಕಸ ಮಾಡ್ಬೇಕಂತ ಮಾಡ್ತಾ ಇದೀವಿ, ಅದ್ರಲ್ಲಿ ಎಷ್ಟು ಗಲೀಜು ಇರ್ತದೆ ಹೇಳಿ ನೀವೇ.
ಹ್ಞೂ
ಆ ಗಲೀಜೆಲ್ಲ ನಾವು ತೆಗಿತಿದ್ದೇನೆ.
ಹ್ಞೂ ಹ್ಞೂ
ಒಂದಿನ ಕಸನ ಐದ್ ದಿವಸ ಬಂದಿಲ್ಲ ಅಂತಾರೆ. ಅವ್ರ ಮನೇಲಿ ಈ ಯಜ್ಞ ಸತ್ತಿದ್ರೆ ತೆಗ್ದಿಲ್ಲ ಅಂದ್ರೆ ಫೋನ್ ಮಾಡ್ತಾರೆ, ನಮ್ಮ ಮನೇಲಿ ಇಲ್ಲಿ ಸತ್ತೋಗೈತೆ ಬನ್ನಿ ತೆಗ್ದಾಕಿ ಅಂತಾರೆ. ನಾವು ಕಸ ತೆಗಿಯಕ್ ಹೋದಾಗ ಹೆಣ್ಮಕ್ಳಿಗೆ ಹೇಳ್ಬೇಕು, ಇದನ್ನ ಒಂದ್ ಪೇಪರಲ್ಲಿ ಹಾಕಿ ಕೊಡಿ ಅಂತ.
ಏನನ್ನ?
ಡೈಪರ್ಗಳಾಗ್ಲಿ ವಿಸ್ಪರ್ ಆಗ್ಲಿ, ನಾವು ಅವ್ರ ಥರ ಮನುಷ್ಯರು ತಾನೆ, ಕೈಯಲ್ಲೇ ತಂದು ಕೊಡ್ತಾರೆ ಸರ್. ಆಮೇಲೆ ನಾವು ಈ ಮಾಳೆ ಎಲ್ಲ ಗೂಡ್ಸಿರ್ತೀವಿ ಸರ್, ನಾವು ಕಸ ತಗೊಂಡೋಗಿರ್ತೀವಿ, ನಾವು ತಗೊಂಡು ಹೋದ್ಮೇಲೆ ತಂದು ಅಲ್ಲಿ ಮಡಗ್ಬಿಟ್ಟಿರ್ತಾರೆ.
ಚಿತ್ರಗಳೇ ಅಲ್ವಾ? ಹಾಂ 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 ಹ್ಞೂ
ಅದನ್ನೇನ್ ಮಾಡ್ತಾರೆ ಕಾರ್ಪೊರೇಟರ್ ಅವ್ರ ಹತ್ರ, ಅವ್ರು ತೆಗ್ದಿಲ್ಲ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ಗೆ.
ಹಾಂ ಓಕೆ. ಇವತ್ತು ನಮ್ಮ ಜನ ಏನಾಗಿದೆ ಅಂದರೆ, ಮನೆ ಒಳಗಡೆ ಕಸ ಬೇಕಾದ್ರೆ ಇಟ್ಕೊಂಡ್ಬಿಡ್ತಾರೆ, ಆದರೆ ಮನುಷ್ಯನ ಐದು ನಿಮಿಷ ಗೇಟ್ ಹತ್ರ ಇಟ್ಕೊಳ್ಳಲ್ಲ.